ಸ್ವಾಮೀಜಿಗಳು ತಮ್ಮ ಪುಷ್ಪ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಟ್ರಕ್ ಹಾಗೂ ಲಾರಿ ಡ್ರೈವರ್ ಮತ್ತು ಕ್ಲೀನರ್ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಚಿಕ್ಕಬಳ್ಳಾಪುರ ನಗರದ ಕನ್ನಡ ಭವನದಲ್ಲಿ ಶ್ರೀರಾಮ ಸೇವಾ ಸಂಕಲ್ಪ ವತಿಯಿಂದ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ಬದುಕಿಗೆ ಸ್ಫೂರ್ತಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆದಿಚುಂಚನಗಿರಿ ಮಠದ ಮಂಗಳನಾಥ ಸ್ವಾಮಿಗಳು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಕ್ಕಳಿಗೆ ಪ್ರವಚನ ನೀಡಿದ್ದಾರೆ. ಇನ್ನು 360 ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡಿದರು.
ಜಾಗರೂಕತೆಯಿಂದ ಬದುಕಬೇಕಾಗುತ್ತೆ. ತುಂಬಾ ಎಚ್ಚರಿಕೆಯಿಂದ ಬದುಕಿದಾಗ ಯಾರು ಬೇಸರ ಮಾಡ್ಕೋಬೇಡಿ, ಮಕ್ಕಳ ಮುಂದೆ ಸ್ವಾಮಿಗಳು ಹಿಂಗೆ ಹೇಳ್ಬಿಟ್ರ ಅಂತ ಹೇಳಿ. ಯಾಕಂದ್ರೆ ಆ ಮಕ್ಕಳುಗಳು ಇವತ್ತು ನಾವು ಹೇಳ್ತೇವೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಹೇಳಿ. ನಾವು ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳಾಗ್ತಾರೆ. ಯಾವ ರೀತಿ ಪ್ರಜೆಗಳಾಗಬೇಕು ಅಂದ್ರೆ ಸತ್ಪ್ರಜೆಗಳಾಗಬೇಕು, ಅವರು ಸದ್ಗುಣಿಗಳಾಗಬೇಕು, ಆಚಾರವಂತರಾಗಬೇಕು. ಇಂಥವರೆಲ್ಲ ಇವತ್ತು ವಿದ್ಯೆ ಹೇಳ್ತಾ ಇದ್ರು. ನಮ್ಗೆ ಯಾರಿಗೂ ಕೂಡ ಇಲ್ಲಿ ಮೇಲ್ ಕೂತವ್ರು ಯಾರು ನಮ್ಗೆ ಯಾರಿಗೂ ಸ್ಕಾಲರ್ಶಿಪ್ ಕೊಟ್ಟವರು ಇಲ್ಲ, ನಮ್ಗೆ ಸಹಾಯ ಮಾಡಿದವರೇ ಇಲ್ಲ ಅಂತ ಅನ್ಸುತ್ತೆ. ಆದ್ರೂ ನಮ್ಮ ಕಷ್ಟಗಳಿಂದ, ವೈಯಕ್ತಿಕ ಕಷ್ಟಗಳಿಂದ ಇವತ್ತೆಲ್ಲ ಹೇಗೋ ವೇದಿಕೆ ಮೇಲೆ ಬಂದು ಕೂತ್ಕೊಂಡಿದ್ದೀವಿ ನಾವು ಎಲ್ಲರೂ ಕೂಡ. ಅದು ನಿಮ್ಗಳಿಗೆ ಇವತ್ತು ಯಾವ್ಯಾವುದೋ ರೂಪದಲ್ಲಿ ಹಣದ ಸಹಾಯ ಬರ್ತಾ ಇದೆ. ಪ್ರತಿಭಾ ಪುರಸ್ಕಾರಗಳಂತ ಮಾಡ್ತಾರೆ, ಈ ತರ ಸಪೋರ್ಟ್ ಮಾಡ್ತಾರೆ. ತಂದೆ ತಾಯಿಗಳು ಕೂಡ ನಿಮಗೆ ಅವರ ಕೆಲವು ನೋವುಗಳನ್ನ, ದುಃಖಗಳನ್ನ ಬದಿಗೊತ್ತಿ ಅವ್ರಿಗೆ ಏನೇ ಕಷ್ಟ ಇದ್ರೂ ನನ್ನ ಮಕ್ಕಳನ್ನ ಓದಿಸ್ಬೇಕು, ಆ ಮಗನ ಭವಿಷ್ಯ ಕಟ್ಟಬೇಕು ಅಂತೇಳಿ ತುಂಬಾ ತುಂಬಾ ಕಷ್ಟ, ಅವರ ಎಲ್ಲ ಕಷ್ಟಗಳನ್ನು ಬದಿಗೊತ್ತಿ ನಿಮಗೆ ಸಹಾಯ ಮಾಡ್ತಾರೆ. ಅದಕ್ಕಾಗಿ ಮಕ್ಕಳುಗಳು ನೀವು ಕೂಡ ಒಳ್ಳೆಯವರಾಗಬೇಕಾಗುತ್ತೆ.
ಇದೇ ವೇಳೆ ಮಾತನಾಡಿದ ಶ್ರೀರಾಮ್ ಫೈನಾನ್ಸ್ನ ಇನ್ವೆಸ್ಟ್ಮೆಂಟ್ ಮತ್ತು ಇನ್ಶೂರೆನ್ಸ್ ಹೆಡ್ ಆದ ವಿಜಯ್ ಕುಮಾರ್ ಅವರು, ಸುಮಾರು 12 ವರ್ಷಗಳಿಂದ ಟ್ರಕ್ ಮತ್ತು ಲಾರಿ ಡ್ರೈವರ್ ಹಾಗೂ ಕ್ಲೀನರ್ನ ಮಕ್ಕಳಿಗೆ ಪ್ರತಿ ವರ್ಷವೂ ನೀಡಲಾಗುತ್ತಿದೆ. ರಾಜ್ಯದಲ್ಲಿ ಸುಮಾರು 30,000 ಡ್ರೈವರ್ ಮತ್ತು ಕ್ಲೀನರ್ನ ಮಕ್ಕಳು 60% ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುತ್ತಿದ್ದೇವೆ. ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 8ನೇ ತರಗತಿಯಿಂದ 10ನೇ ತರಗತಿವರೆಗೆ 4,000 ರೂಪಾಯಿ ಹಾಗೂ ಫಸ್ಟ್ ಪಿಯುಯಿಂದ ಸೆಕೆಂಡ್ ಪಿಯುವರೆಗೆ 4,500 ರೂಪಾಯಿ ನೀಡುತ್ತಿದ್ದು, ಜಿಲ್ಲೆಯ ಒಟ್ಟು 360 ಮಕ್ಕಳಿಗೆ ಸುಮಾರು 15 ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ನೀಡಲಾಯಿತು. ಇಂತಹ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದರಿಂದ ಅವರ ಮುಂದಿನ ಶೈಕ್ಷಣಿಕ ಭವಿಷ್ಯಕ್ಕಾಗಿ ಅನುಕೂಲವಾಗುತ್ತದೆ ಎಂದರು.
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ. ನಾವು ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ನ ಸಹಸಂಸ್ಥೆಯಾದ ಶ್ರೀರಾಮ್ ಸಂಕಲ್ಪ ಅಂತೇಳಿ ಇದರಲ್ಲಿ ಹುಡುಗರಿಗೆ ಅಂದರೆ 8ನೇ ಕ್ಲಾಸ್ ಮಕ್ಕಳಿಂದ ಹಿಡಿದು ಸೆಕೆಂಡ್ ಇಯರ್ PUC ಮಕ್ಕಳವರೆಗೂ ನಾವು ಇವತ್ತು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಅಂದರೆ 7ರಿಂದ 8ನೇ ಕ್ಲಾಸಿಂದ 10ನೇ ತರಗತಿವರೆಗೂ ನಾವು 4,000 ರೂಪಾಯಿ ಅವರಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ವಿ. ಫಸ್ಟ್ ಇಯರ್ PUC ಮತ್ತು ಸೆಕೆಂಡ್ ಇಯರ್ PUC ಮಕ್ಕಳಿಗೆ 4,500 ರೂಪಾಯಿ ಕೊಡ್ತಾಯಿದ್ವಿ. ಇವತ್ತು ಇಲ್ಲಿ ನಾವು 360 ಜನ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಅಂದರೆ ಒಂದು 15 ಲಕ್ಷ ರೂಪಾಯಿ ನಾವು ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ ಇವತ್ತು ಫಂಕ್ಷನಲ್ಲಿ. ನಮ್ಮ ಒಂದು ಧ್ಯೇಯ ಏನಂದರೆ, ಒಂದು ನಮ್ಮ ಟ್ರಕ್ ಆಪರೇಟರ್ಸು ಏನು ನಮ್ಮ ಲಾರಿ ಮಾಲೀಕರು ಮತ್ತು ಅವರ ಮಕ್ಕಳು, ಅಂದರೆ ಕ್ಲೀನರ್ಸು ಇಲ್ಲ ಲಾರಿ ಡ್ರೈವರ್ಸ್ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡಬೇಕು ಅಂತಂತೇಳಿ. ಇದನ್ನು ನಾವು 2013ನೇ ಇಸ್ವಿಯಿಂದ, ಅಂದರೆ ಈಗ ಹೆಚ್ಚು ಕಮ್ಮಿ 12 ವರ್ಷದಿಂದ ನಡ್ಸ್ಕೊಂಡ್ಬರ್ತಾ ಇದ್ದೀವಿ. ಕರ್ನಾಟಕದಾದ್ಯಂತ ನಾವು ಒಂದು 30,000 ಜನ ಮಕ್ಕಳಿಗೆ ಪ್ರತಿ ವರ್ಷ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ ಇದನ್ನು. ಸೊ ಹಾಗಾಗಿ ಇದನ್ನು ಇವತ್ತೊಂದು ಫಂಕ್ಷನ್ನ ನಾವಿಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ವಿ. 360 ಮಕ್ಕಳಿಗೆ ಕೊಟ್ಟಿದ್ವಿ. ಈ ಒಂದು ನಮ್ಮ ಫಂಕ್ಷನ್ನ ನಾವು ಪ್ರತಿ ವರ್ಷ ನಡೆಸ್ತಾ ಇರ್ತೀವಿ. ಸೊ ಚಿಕ್ಕಬಳ್ಳಾಪುರದ ಏನು ನಮ್ಮ 8ನೇ ಕ್ಲಾಸ್ ಮಕ್ಕಳಿದ್ದಾರೆ, ಅವರೆಲ್ಲ ಇದನ್ನು ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊಳ್ತೇನೆ. ಮತ್ತು ಈ ಒಂದು ನಾವು ಫಂಕ್ಷನ್ 2013ರಿಂದ ಮಾಡ್ತಿರೋದ್ರಿಂದ ನಮ್ಮ ಒಂದು ಫೌಂಡರ್ ಚೇರ್ಮನ್ ಅಂತ ನಮ್ಮ ಆರ್ ತ್ಯಾಗರಾಜನ್ ಸರ್ ಅವರಿಗೆ ಪದ್ಮವಿಭೂಷಣ ಅವಾರ್ಡನ್ನು ನಮ್ಮ ಒಂದು ಭಾರತದ ಘನ ಸರ್ಕಾರನೂ ಕೊಟ್ಟಿದೆ. ಸೊ ಅದೊಂದು ನಮ್ಮ ಒಂದು ಹೆಮ್ಮೆಯ ವಿಷಯ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಮಕ್ಕಳು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡು ಒಂದು ವಿದ್ಯಾಭ್ಯಾಸಕ್ಕೆ ತಗೊಂಡು ಅದನ್ನ ನೆಕ್ಸ್ಟ್ ಅವರು ಒಳ್ಳೆಯ ಒಂದು ವಿದ್ಯಾಭ್ಯಾಸ ಮಾಡಿಕೊಂಡು ಒಳ್ಳೊಳ್ಳೆ ಒಂದು ಪೊಸಿಷನ್ ತಗೊಂಡು ತಮ್ಮ ಅವರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ನಮ್ಮ ಒಂದು ಬೆನಿಫಿಟ್ಸ್ ಬೇರೆ ಬೇರೆ ಏನಿದ್ರೆ ನಮ್ಮ ಲೋನ್ ಫೆಸಿಲಿಟಿ ಇರ್ಬೋದು, ಇಲ್ಲ ಒಂದು ಗೋಲ್ಡ್ ಲೋನ್ ಇರ್ಬೋದು, ಟೂ ವೀಲರ್ ಲೋನ್ ಇರ್ಬೋದು, ಕಮರ್ಷಿಯಲ್ ವೆಹಿಕಲ್ ಲೋನ್ ಇರ್ಬೋದು, ಡಿಪಾಸಿಟ್ಸ್ ಇರ್ಬೋದು, ಇನ್ಸೂರೆನ್ಸ್ ಇರ್ಬೋದು, ಇದನ್ನೆಲ್ಲ ಫೆಸಿಲಿಟಿನ ಯೂಸ್ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ಆದಿಚುಂಚನಗಿರಿ ಮಠದ ಮಂಗಳಾನಾಥ ಸ್ವಾಮೀಜಿ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Towdanahalli Ramesh, CTV news, Chikkaballapur.